ವೀಕ್ಷಕರೆಲ್ಲರಿಗೂ ಭವಿಷ್ಯವಾಣಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಸ್ನೇಹಿತರೆ, ವೃಷಭ ರಾಶಿಯವರ ವರ್ಷ 2024 ಜನವರಿ ಮಾಸದ ಫಲಾಫಲಗಳೇನು ಎಂಬುದನ್ನು ತಿಳಿದುಕೊಳ್ಳೋಣ. ವೃಷಭ ರಾಶಿಯವರ ಫಲಾಫಲಗಳೇನು, ಗ್ರಹಗತಿಗಳು ಹೇಗಿರಲಿವೆ, ಕೌಟುಂಬಿಕ, ಸಾಮಾಜಿಕ ಜೀವನ ಹಾಗೂ ವ್ಯಾಪಾರ ವಹಿವಾಟು ಹೇಗೆ ನಡೆಯಲಿದೆ, ಅಲ್ಲದೆ ಯಾವೆಲ್ಲ ಸಮಸ್ಯೆಗಳು ನಿಮ್ಮನ್ನು ಈ ಮಾಸದಲ್ಲಿ ಕಾಡಲಿವೆ, ಅವುಗಳಿಗೆ ಪರಿಹಾರಗಳೇನು ಎಂಬುದನ್ನು ತಿಳಿಯಲು ಈ ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿ. ವಿಡಿಯೋ ಪ್ರಾರಂಭಿಸೋದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಕೂಡಲೇ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋ ಅಪ್ಡೇಟ್ಗಾಗಿ ಪಕ್ಕದ ಬೆಲ್ ಐಕಾನ್ ಬಟನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಜನವರಿ ತಿಂಗಳ ಮೊದಲ ದಿನದಂದು ಗ್ರಹಗಳ ಸ್ಥಾನದ ಬಗ್ಗೆ ತಿಳಿದುಕೊಳ್ಳೋಣ. ಗುರುವು ನಿಮ್ಮ ರಾಶಿಯಲ್ಲಿ, ರಾಹು ಮೀನದಲ್ಲಿ, ಕೇತು ಕನ್ಯಾ ರಾಶಿಯಲ್ಲಿ, ಬುಧ ಮತ್ತು ಶುಕ್ರರು ವೃಶ್ಚಿಕದಲ್ಲಿ ಸಂಯೋಗವನ್ನು ರಚಿಸುತ್ತಾರೆ. ಮಂಗಳ ಮತ್ತು ಸೂರ್ಯಧನು ರಾಶಿಯಲ್ಲಿ ಮತ್ತು ಶನಿಯು ಕುಂಭ ರಾಶಿಯಲ್ಲಿರುತ್ತಾನೆ. ಆದರೆ ಸಮಯ ಕಳೆದಂತೆ ಈ ತಿಂಗಳು ಗ್ರಹಗಳ ಸ್ಥಾನವು ಹಿಮ್ಮುಖವಾಗುತ್ತದೆ. ಜನವರಿ ತಿಂಗಳಿನಲ್ಲಿ ಪ್ರಮುಖ ಮೂರು ರಾಶಿಗಳ ರಾಶಿ ಪರಿವರ್ತನೆವಾಗಲಿವೆ. ಜನವರಿ ತಿಂಗಳಿನಲ್ಲಿ ಮೊದಲಿಗೆ 7ನೇ ತಾರೀಕಿನ ದಿನ ಬುಧ ಗ್ರಹ ರಾಶಿ ಪರಿವರ್ತನೆ ಜೊತೆಗೆ ಸೂರ್ಯನು 15ನೇ ತಾರೀಕಿನ ದಿನ, ಶುಕ್ರನು 18ನೇ ತಾರೀಕಿನ ದಿನದಂದು ರಾಶಿ ಪರಿವರ್ತನೆವಾಗಲಿವೆ. ವೃಷಭ ರಾಶಿಯವರು ಈ ತಿಂಗಳು ಮಿಶ್ರ ಫಲವನ್ನು ಕಾಣುತ್ತಾರೆ. 10ನೇ ಮನೆಯಲ್ಲಿ ಶನಿಯು ತನ್ನ ಸ್ವಂತ ರಾಶಿಯಲ್ಲಿ ಕೆಲಸ ಮಾಡುತ್ತಾನೆ. ನೀವು ಕಷ್ಟಪಟ್ಟು ಕೆಲಸ ಮಾಡುತ್ತೀರಿ ಮತ್ತು ನಿಮ್ಮ ಕೆಲಸದಲ್ಲಿ ಉತ್ತಮ ಸಾಧನೆ ಮಾಡಲು ಪ್ರಯತ್ನಿಸುತ್ತೀರಿ. ನಿಮ್ಮ ಕಠಿಣ ಪ್ರಯತ್ನದಿಂದಾಗಿ ನೀವು ನಿಮಗಾಗಿ ಸಮಯ ಮೀಸಲಿಡುವುದಿಲ್ಲ. ಇದು ಆರೋಗ್ಯದ ತೊಂದರೆಗಳಿಗೆ ಕಾರಣವಾಗಬಹುದು. ಆದರೆ ನಿಮ್ಮ ಸ್ಥಾನವು ಕೆಲಸದ ಸ್ಥಳದಲ್ಲಿ, ವಿಶೇಷವಾಗಿ ಕೆಲಸದಲ್ಲಿ ಮೇಲುಗೈ ಸಾಧಿಸುತ್ತದೆ. ವ್ಯಾಪಾರ ಮಾಡುವ ಜನರು ಸಹ ಉತ್ತಮ ಹಣವನ್ನು ಗಳಿಸುವ ಅವಕಾಶವನ್ನು ಹೊಂದಿರುತ್ತಾರೆ. ನಿಮ್ಮ ಕಂಪನಿ ಬೆಳೆಯುತ್ತದೆ. ಹೊಸ ಯೋಜನೆಗಳನ್ನು ಅನುಷ್ಠಾನಗೊಳಿಸುವ ಮೂಲಕ ನಿಮ್ಮ ವ್ಯವಹಾರವನ್ನು ಪ್ರಗತಿಯ ಹಾದಿಯಲ್ಲಿ ಮುನ್ನಡೆಸಬಹುದು. ಏಳನೇ ಮನೆಯ ಅಧಿಪತಿಯಾದ ಶುಕ್ರ ತಿಂಗಳ ಎರಡನೇ ಭಾಗದಲ್ಲಿ ಎಂಟನೇ ಮನೆಯಲ್ಲಿ ಮಂಗಳ ಸಂಯೋಗವು ವ್ಯವಹಾರದ ಅಡೆತಡೆಗಳನ್ನು ಸಹ ಸೂಚಿಸುತ್ತದೆ. ಆದ್ದರಿಂದ ಎಚ್ಚರಿಕೆಯಿಂದ ಮುಂದುವರಿಯಿರಿ. ಈ ತಿಂಗಳು ವೃಷಭ ರಾಶಿಯವರಿಗೆ ಶಿಕ್ಷಣದ ವಿಷಯದಲ್ಲಿ ವಿಶೇಷವಾಗಿ ಕಷ್ಟಕರವಾಗಿರುತ್ತದೆ. ಕೇತು ಐದನೇ ಮನೆಯಲ್ಲಿರುತ್ತಾನೆ. ಇದು ನಿಮ್ಮ ಮನಸ್ಸು ನಿಯಮಿತವಾಗಿ ನಿಮ್ಮ ಅಧ್ಯಯನದಿಂದ ದೂರ ಸರಿಯುವಂತೆ ಮಾಡುತ್ತದೆ. ಸಮಯವು ನಿಮ್ಮ ಪರವಾಗಿಲ್ಲದ ಕಾರಣ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಯಶಸ್ವಿಯಾಗಲು ನೀವು ಕಠಿಣ ಅಭ್ಯಾಸ ಮಾಡಬೇಕಾಗುತ್ತದೆ. ಕುಟುಂಬ ಜೀವನದ ವಿಷಯದಲ್ಲಿ ಈ ತಿಂಗಳು ಹೆಚ್ಚಾಗಿ ಸೌಮ್ಯವಾಗಿರುತ್ತದೆ. ನಾಲ್ಕನೇ ಮನೆಯ ಮೇಲೆ ಶನಿಯ ಅಂಶವು ತಾಯಿಯ ಆರೋಗ್ಯಕ್ಕೆ ಹಾನಿಕಾರಕವಾಗಿದೆ. ಆದ್ದರಿಂದ ಅವರ ಆರೋಗ್ಯ ಸಮಸ್ಯೆಗಳ ಬಗ್ಗೆ ಎಚ್ಚರಿಸುವುದು ಮತ್ತು ಅವರನ್ನು ನೋಡಿಕೊಳ್ಳುವುದು ನಿಮ್ಮ ನೈತಿಕ ಜವಾಬ್ದಾರಿಯಾಗಿದೆ. ನಿಮ್ಮ ಪ್ರಣಯ ಸಂಬಂಧದಲ್ಲಿ ನೀವು ತೊಂದರೆಗಳನ್ನು ಹೊಂದಿರಬಹುದು. ನೀವು ಅದನ್ನು ಚೆನ್ನಾಗಿ ನಿಭಾಯಿಸಲು ಸಾಧ್ಯವಾಗದಿದ್ದರೆ ನಿಮ್ಮಿಬ್ಬರ ನಡುವೆ ಪ್ರತ್ಯೇಕತೆ ಮತ್ತು ಸಂಬಂಧದಲ್ಲಿ ಉದ್ವಿಗ್ನತೆಯ ಸನ್ನಿವೇಶವಿರಬಹುದು. ಆದ್ದರಿಂದ ಈ ತಿಂಗಳು ತುಂಬಾ ಪ್ರೀತಿಯಿಂದಿರಿ. ಈ ತಿಂಗಳು ವಿವಾಹಿತ ವ್ಯಕ್ತಿಗಳಿಗೆ ಮೊದಲಿಗೆ ಅತ್ಯುತ್ತಮವಾಗಿರುತ್ತದೆ, ಏಕೆಂದರೆ ಬುಧ ಮತ್ತು ಶುಕ್ರ ಇಬ್ಬರು ಏಳನೇ ಮನೆಯಲ್ಲಿರುತ್ತಾರೆ. ಇದರ ಪರಿಣಾಮವಾಗಿ ನಿಮ್ಮ ವೈವಾಹಿಕ ಜೀವನದಲ್ಲಿ ಪ್ರೀತಿ ಮತ್ತು ಪ್ರಣಯದ ಸಂಯೋಜನೆ ಉಂಟಾಗುತ್ತದೆ. ತಿಂಗಳ ದ್ವಿತೀಯಾರ್ಧದಲ್ಲಿ ಮಂಗಳ, ಶುಕ್ರ ಮತ್ತು ಬುಧ ಸಹ ನಿಮ್ಮ ಒಂಬತ್ತನೇ ಮನೆಯಲ್ಲಿರುತ್ತಾರೆ. ಇದು ನಿಮ್ಮ ಜೀವನ ಸಂಗಾತಿಗೆ ಆರೋಗ್ಯ ತೊಂದರೆಗಳನ್ನು ಉಂಟುಮಾಡಬಹುದು. ವೃಷಭ ರಾಶಿಯವರ ಆರ್ಥಿಕ ಪರಿಸ್ಥಿತಿಯು ಈ ತಿಂಗಳು ಮಧ್ಯಮವಾಗಿರುತ್ತದೆ. ರಾಹು 11ನೇ ಮನೆಯಲ್ಲಿರುತ್ತಾನೆ. ಆದ್ದರಿಂದ ನಿಮ್ಮ ಆದಾಯವು ಸುಧಾರಿಸುತ್ತದೆ. ಆದರೆ ಗುರುಗ್ರಹವು 12ನೇ ಮನೆಯಲ್ಲಿ ತಿಂಗಳು ಪೂರ್ತಿ ಇರುತ್ತದೆ ಮತ್ತು ತಿಂಗಳ ಮೊದಲಾರ್ಧದಲ್ಲಿ ಮಂಗಳ, ಸೂರ್ಯ ಮತ್ತು ತಿಂಗಳ ಉತ್ತರಾರ್ಧದಲ್ಲಿ ಶುಕ್ರ, ಬುಧ, ಮಂಗಳ ಮುಂತಾದ ಗ್ರಹಗಳು 8ನೇ ಮನೆಯಲ್ಲಿ ಉಳಿಯುತ್ತವೆ. ಇದು ನಿಮಗೆ ಅನಿರೀಕ್ಷಿತ ಸಂಪತ್ತನ್ನು ಒದಗಿಸಬಹುದು, ಆದರೆ ಅನಿರೀಕ್ಷಿತ ಹಣದ ನಷ್ಟವನ್ನು ಸಹ ನೀಡುತ್ತದೆ. ವೃಷಭ ರಾಶಿಯ ಜನರು ಈ ತಿಂಗಳು ತಮ್ಮ ಆರೋಗ್ಯದಲ್ಲಿ ಏರಿಳಿತವನ್ನು ಅನುಭವಿಸುತ್ತಾರೆ. ಗುರು ಈಗಾಗಲೇ ನಿಮ್ಮ 12ನೇ ಮನೆಯಲ್ಲಿದ್ದು ಶನಿಯು ಅದನ್ನು ನೋಡುತ್ತಿದ್ದಾನೆ. ಆದ್ದರಿಂದ ನೀವು ನಿಮ್ಮ ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಬೇಕು. ನೀವು ಬೆನ್ನು ನೋವು ಅನುಭವಿಸಬೇಕಾಗಬಹುದು. ಅದರ ಹೊರತಾಗಿ ಅಸಹಜ ರಕ್ತದೊತ್ತಡ ಅಥವಾ ರಕ್ತ ಸಂಬಂಧಿತ ಸಮಸ್ಯೆಗಳನ್ನು ಅನುಭವಿಸಬಹುದು. ಆದ್ದರಿಂದ ಎಚ್ಚರಿಕೆಯಿಂದಿರಿ. ವೃಷಭ ರಾಶಿಯವರ ಸಾಮಾನ್ಯ ಗಮನವು ಈ ತಿಂಗಳಲ್ಲಿ ಸಂಬಂಧಗಳು ಮತ್ತು ಆರೋಗ್ಯದ ಮೇಲೆ ಇರಬಹುದು. ಅವರ ಆರೋಗ್ಯದಲ್ಲಿ ಹಿನ್ನಡೆ ಉಂಟಾಗಬಹುದು. ಜೀವನದೆಡೆಗಿನ ಉತ್ಸಾಹವೂ ಹೆಚ್ಚಾಗಬಹುದು. ಆದಾಗ್ಯೂ ಈ ತಿಂಗಳ ದ್ವಿತೀಯಾರ್ಧದಲ್ಲಿ ರೂಪಾಂತರಗಳ ಸಾಧ್ಯತೆಗಳಿವೆ. ಜನವರಿಯಲ್ಲಿ ವೈವಾಹಿಕ ಜೀವನ, ಹಣಕಾಸು ಮತ್ತು ಸಂಪತ್ತು ಸಂಗ್ರಹಣೆಗೆ ಸಂಬಂಧಿಸಿದ ವಿಷಯಗಳಲ್ಲಿ ವೃಷಭ ರಾಶಿಯ ಸ್ಥಳೀಯರ ಪ್ರಯತ್ನಗಳು ಪ್ರಧಾನವಾಗಿರುತ್ತವೆ. ಈ ಅವಧಿಯಲ್ಲಿ ಕುಟುಂಬ ಸಂಬಂಧಿತ ವಿಷಯಗಳು ಸುಧಾರಣೆಗೆ ಸಾಕ್ಷಿಯಾಗಬಹುದು. ಮಕ್ಕಳ ಮೇಲಿನ ಬಾಂಧವ್ಯವು ಸ್ಥಳೀಯರಿಗೆ ಹತಾಶೆ ಮತ್ತು ಹಿನ್ನಡೆಯನ್ನು ಉಂಟುಮಾಡಬಹುದು. ಫೆಬ್ರವರಿ ಮೊದಲ ವಾರದ ನಂತರ ಸ್ಥಳೀಯರ ಸಂವಹನ ಶೈಲಿಯು ವಿವಾದಗಳನ್ನು ಸೃಷ್ಟಿಸಬಹುದು. ತಂದೆಯೊಂದಿಗಿನ ಸಂಬಂಧವು ನಕಾರಾತ್ಮಕ ಬದಿಯಲ್ಲಿ ಮುಂದುವರಿಯಬಹುದು. ಸ್ಥಳೀಯರು ದೂರದ ಪ್ರಯಾಣಕ್ಕೆ ಹೋಗಬಹುದು. ಹಠಾತ್ ಖರ್ಚು ಮತ್ತು ಪ್ರಮುಖ ದಾಖಲೆಗಳ ನಷ್ಟ ಸಂಭವಿಸಬಹುದು. ಈ ತಿಂಗಳ ಮೊದಲಾರ್ಧದಲ್ಲಿ ಸ್ಥಳೀಯರು ಆಕರ್ಷಕವಾಗಿ ಕಾಣಿಸಬಹುದು. ಮಕ್ಕಳ ಬಗ್ಗೆ ಹತಾಶೆ ಮತ್ತು ಕೋಪ ಇರಬಹುದು. ಸ್ಥಳೀಯರು ಸಾಮಾನ್ಯವಾಗಿ ವಾದಗಳನ್ನು ತಪ್ಪಿಸಲು ಪ್ರಯತ್ನಿಸಬಹುದು, ಏಕೆಂದರೆ ಇದು ಮುಜುಗರದ ಸಂದರ್ಭಗಳನ್ನು ರಚಿಸಬಹುದು. ಪ್ರೀತಿಯ ಸಂಬಂಧ ಜೀವನದ ಕುರಿತು ನೋಡುವುದಾದರೆ, ಜನವರಿ ತಿಂಗಳಲ್ಲಿ ಸಂಬಂಧದ ವಿಷಯಗಳು ಮಿಶ್ರ ಫಲಿತಾಂಶಗಳನ್ನು ನೀಡುತ್ತವೆ. ಆಸ್ತಿ ಮತ್ತು ರಿಯಲ್ ಎಸ್ಟೇಟ್ನಲ್ಲಿ ದಂಪತಿಗಳಿಂದ ಸಾಮೂಹಿಕ ಹೂಡಿಕೆಗಳು ಇರಬಹುದು. ದಂಪತಿಗಳ ನಡುವಿನ ಅಹಂಕಾರದ ಘರ್ಷಣೆಗಳು ಕೌಟುಂಬಿಕ ಜೀವನದಲ್ಲಿ ಅನಗತ್ಯ ತೊಂದರೆಗಳಿಗೆ ಕಾರಣವಾಗಬಹುದು. ಈಗಾಗಲೇ ಸಂಬಂಧದಲ್ಲಿರುವ ಜನರು ಮದುವೆಯಾಗಲು ನಿರ್ಧರಿಸಬಹುದು ಮತ್ತು ಈ ತಿಂಗಳಲ್ಲಿ ಮದುವೆಯ ಬಗ್ಗೆ ಚರ್ಚೆಗಳು ಪ್ರಾರಂಭವಾಗಬಹುದು. ತಿಂಗಳ ಕೊನೆಯ ಭಾಗದಲ್ಲಿ ತಪ್ಪು ತಿಳುವಳಿಕೆ ಉಂಟಾಗಬಹುದು. ಸ್ಥಳೀಯರಿಗೆ ಆರೋಗ್ಯ ಸಂಬಂಧಿತ ಸಮಸ್ಯೆಗಳ ಸಾಧ್ಯತೆಗಳಿವೆ. ಈ ಅವಧಿಯಲ್ಲಿ ಸ್ಥಳೀಯರು ಹೋರಾಟದ ಹಂತದಲ್ಲಿದ್ದಾಗ ಸಂಗಾತಿಯು ಬೆಂಬಲವನ್ನು ನೀಡಬಹುದು. ಸಂಬಂಧದ ವಿಷಯಗಳಲ್ಲಿ ಸ್ಥಳೀಯರು ಭಾವುಕರಾಗಬಹುದು. ಸ್ಥಳೀಯರು ಸಂಬಂಧ ಮತ್ತು ಅವರ ವೈವಾಹಿಕ ಜೀವನದಲ್ಲಿ ಸೌಹಾರ್ದಯುತವಾಗಿ ವಿಷಯಗಳನ್ನು ವಿಂಗಡಿಸಬಹುದು. ಉತ್ತಮ ಮತ್ತು ಸಂತೋಷದ ಭವಿಷ್ಯಕ್ಕಾಗಿ ಸಂಬಂಧವನ್ನು ರೂಪಿಸುವಲ್ಲಿ ಸ್ಥಳೀಯರ ಪ್ರಾಥಮಿಕ ಗಮನವೂ ಇರಬಹುದು. ಆದಾಗ್ಯೂ ಈ ಅವಧಿಯಲ್ಲಿ ಕುಟುಂಬ ಮತ್ತು ಹಣಕಾಸಿನ ಸಮಸ್ಯೆಗಳಿಂದಾಗಿ ಪಾಲುದಾರರೊಂದಿಗೆ ಕೆಲವೊಮ್ಮೆ ವಾದಗಳು ಮತ್ತು ತಪ್ಪುಗ್ರಹಿಕೆಗಳು ಉಂಟಾಗಬಹುದು. ಜನವರಿಯ ಆರಂಭದಲ್ಲಿ ವೈವಾಹಿಕ ಆನಂದವನ್ನು ನಿರೀಕ್ಷಿಸಲಾಗಿದೆ. ಸಂಗಾತಿಗೆ ಸಂಬಂಧಿಸಿದ ಲಾಭದಾಯಕ ಖರ್ಚುಗಳು ಇರಬಹುದು. ಇದು ದಂಪತಿಗಳ ನಡುವಿನ ಬಾಂಧವ್ಯವನ್ನು ಬಲಪಡಿಸಬಹುದು. ವ್ಯಾಪಾರ ಜೀವನದ ಕುರಿತು ನೋಡುವುದಾದರೆ, ವೃಷಭ ರಾಶಿಯವರು ನಡೆಸುವ ವ್ಯವಹಾರಗಳು ಸಹ ರೂಪಾಂತರ ಅಥವಾ ಬದಲಾವಣೆಗೆ ಒಳಗಾಗಬಹುದು. ವ್ಯವಹಾರದಲ್ಲಿ ಮುಜುಗರದ ಪರಿಸ್ಥಿತಿಯನ್ನು ಎದುರಿಸುವ ಸಾಧ್ಯತೆಯಿದೆ. ಅದೇನೇ ಇದ್ದರೂ ವ್ಯವಹಾರದಲ್ಲಿ ಉತ್ತಮ ಲಾಭ ಮತ್ತು ಲಾಭವಾಗಬಹುದು. ವ್ಯಾಪಾರ ಪಾಲುದಾರರು ಸಹ ಭಾಗಶಃ ಬೆಂಬಲ ನೀಡಬಹುದು, ವಿಶೇಷವಾಗಿ ಈ ತಿಂಗಳ ಮೊದಲಾರ್ಧದಲ್ಲಿ. ವ್ಯಾಪಾರವನ್ನು ನಡೆಸುತ್ತಿರುವ ವೃಷಭ ರಾಶಿಯ ಸ್ಥಳೀಯರು ಉತ್ಪನ್ನಗಳು ಮತ್ತು ಸೇವೆಗಳನ್ನು ಮಾರಾಟ ಮಾಡಲು ಪೆಟ್ಟಿಗೆಯ ಹೊರಗೆ ಯೋಚಿಸಬೇಕಾಗಬಹುದು.
ವ್ಯಾಪಾರದಲ್ಲಿನ ನಷ್ಟಗಳು ಸ್ಥಳೀಯರು ಕೆಲವು ಪಾಠಗಳನ್ನು ಕಲಿಯಬೇಕಾಗಬಹುದು ಎಂದು ಸೂಚಿಸುತ್ತದೆ. ಈ ಅವಧಿಯಲ್ಲಿ ವ್ಯಾಪಾರ ಸಾಲಗಳ ಮರುಪಾವತಿ ನಿರೀಕ್ಷಿಸಲಾಗಿದೆ. ಗ್ರಾಹಕರ ನೆಲೆಯಲ್ಲಿ ವಿಸ್ತರಣೆಯು ಸಾಧ್ಯ. ಹೂಡಿಕೆ ಮತ್ತು ಸಂಬಂಧಿತ ದಾಖಲೆಗಳನ್ನು ಈ ತಿಂಗಳ ಮೊದಲ ವಾರದವರೆಗೆ ಎಚ್ಚರಿಕೆಯಿಂದ ನಿರ್ವಹಿಸಬೇಕು ಮತ್ತು ಸಂರಕ್ಷಿಸಬೇಕು. ವೆಚ್ಚವನ್ನು ಪುನರ್ರಚಿಸಲು ಮತ್ತು ವಿದೇಶಿ ವ್ಯವಹಾರಗಳಿಗೆ ಪ್ರವೇಶಿಸಲು ಖರ್ಚು ಮಾಡಬಹುದು. ವೃತ್ತಿ ಜೀವನದ ಕುರಿತು ನೋಡುವುದಾದರೆ, ವೃಷಭ ರಾಶಿಯ ಸ್ಥಳೀಯರ ವೃತ್ತಿ ಜೀವನವು ಸಣ್ಣ ಹೋರಾಟಗಳೊಂದಿಗೆ ಉತ್ತಮವಾಗಿರುತ್ತದೆ. ಈ ತಿಂಗಳ ಮೊದಲಾರ್ಧದಲ್ಲಿ ಬಾಸ್ ವೃತ್ತಿ ಜೀವನದಲ್ಲಿ ಪ್ರಗತಿ ಅಥವಾ ಬೆಳವಣಿಗೆಯಲ್ಲಿ ಅಡೆತಡೆಗಳನ್ನು ಉಂಟುಮಾಡಬಹುದು. ಈ ತಿಂಗಳ ಉದ್ದಕ್ಕೂ ಕೆಲಸದ ಸ್ಥಳದಲ್ಲಿ ಬಿಸಿಯಾದ ವಾದಗಳ ಸಾಧ್ಯತೆಗಳಿವೆ. ಆದ್ದರಿಂದ ಸ್ಥಳೀಯರು ಸಾಧ್ಯವಾದಷ್ಟು ಮಟ್ಟಿಗೆ ಕೆಲಸದ ಸ್ಥಳದಲ್ಲಿ ವಾದಗಳನ್ನು ತಪ್ಪಿಸಲು ಪ್ರಯತ್ನಿಸಬೇಕು. ಒತ್ತಡದ ಸಂದರ್ಭಗಳಲ್ಲಿ ಅಥವಾ ಪ್ರಚೋದನೆಯ ಸಂದರ್ಭದಲ್ಲಿ ಸ್ಥಳೀಯರು ಶಾಂತ ಸ್ವಭಾವವನ್ನು ಪ್ರದರ್ಶಿಸಬೇಕಾಗಬಹುದು. ಸ್ಥಳೀಯರು ಕೆಲಸದ ನಿಮಿತ್ತ ವಿದೇಶ ಪ್ರಯಾಣ ಮಾಡಬಹುದು. ಸ್ಥಳೀಯರ ತೇಜಸ್ಸು ಮತ್ತು ಬುದ್ಧಿವಂತಿಕೆಯು ಅಧಿಕೃತ ವಿಷಯಗಳಲ್ಲಿ ಗ್ರಾಹಕರು ಮತ್ತು ಸಹೋದ್ಯೋಗಿಗಳೊಂದಿಗೆ ವ್ಯವಹರಿಸುವಾಗ ಹೆಚ್ಚು ಅನುಕೂಲಕರವಾಗಿದೆ ಎಂದು ಸಾಬೀತುಪಡಿಸುತ್ತದೆ. ವಿದೇಶಿ ಉದ್ಯೋಗಗಳು ಮತ್ತು ವೀಸಾಗಳನ್ನು ಬಯಸುವ ಜನರು ಅದನ್ನು ಪಡೆಯುವ ಉತ್ತಮ ಅವಕಾಶಗಳನ್ನು ಹೊಂದಿದ್ದಾರೆ. ಸಹೋದ್ಯೋಗಿಗಳು ಮತ್ತು ಬಾಸ್ ಜೊತೆಗಿನ ಸಂವಹನವು ರಾಜತಾಂತ್ರಿಕವಾಗಿರಬೇಕು. ಇದು ಸಂಶೋಧನೆಗೆ ಸಂಬಂಧಿಸಿದ ವಿಷಯಗಳಲ್ಲಿ ಹೆಚ್ಚಿನ ಬೆಂಬಲವನ್ನು ಹೊಂದಿರುವ ಅವಧಿಯಾಗಿದೆ. ತಿಂಗಳ ಉತ್ತರಾರ್ಧದಲ್ಲಿ ಕೆಲಸದ ಸ್ಥಳದಲ್ಲಿ ವಾದಗಳು ಮತ್ತು ವಿವಾದಗಳನ್ನು ಕಾಣಬಹುದು. ಸ್ಥಳೀಯರು ತಮ್ಮ ವೃತ್ತಿ ಜೀವನದಲ್ಲಿ ಆರ್ಥಿಕ ಪ್ರತಿಫಲವನ್ನು ಪಡೆಯುತ್ತಾರೆ. ಕೆಲವು ಆರೋಪಗಳು ಅಥವಾ ಕೆಲವು ಅಮೂಲ್ಯ ವಸ್ತುಗಳ ನಷ್ಟ ಇರಬಹುದು. ಈ ತಿಂಗಳ ಆರಂಭಿಕ ಹಂತದಲ್ಲಿ ವೃಷಭ ರಾಶಿಯ ಸ್ಥಳೀಯರ ಆಲೋಚನೆಗಳನ್ನು ಬಾಸ್ ಮತ್ತು ತಂಡದ ಸದಸ್ಯರು ಮೆಚ್ಚಬಹುದು. ವೃಷಭ ರಾಶಿಯ ವೃತ್ತಿಪರರು ಈ ವಾರದ ಎರಡನೇ ತಿಂಗಳಿನಿಂದ ವೃತ್ತಿಯಲ್ಲಿ ಮಧ್ಯಮ ಅವಧಿಯನ್ನು ಹೊಂದಿರುತ್ತಾರೆ. ಸ್ಥಳೀಯರು ಸಂವಹನದಲ್ಲಿ ರಾಜತಾಂತ್ರಿಕತೆಯನ್ನು ಪ್ರದರ್ಶಿಸಬಹುದು. ಸ್ಥಳೀಯರು ವೃತ್ತಿಯಲ್ಲಿನ ನಿರ್ಣಾಯಕ ವಿಷಯಗಳ ಕುರಿತು ಮಾರ್ಗದರ್ಶಕರಿಂದ ಮಾರ್ಗದರ್ಶನ ಪಡೆಯಲು ಪ್ರಯತ್ನಿಸಬಹುದು. ಆರ್ಥಿಕವಾಗಿ ವೃಷಭ ರಾಶಿಯ ವೃತ್ತಿಪರರಿಗೆ ಈ ಅವಧಿಯನ್ನು ಉತ್ತಮವೆಂದು ಪರಿಗಣಿಸಲಾಗುತ್ತದೆ. ಈ ತಿಂಗಳಲ್ಲಿ ಪಾಲುದಾರಿಕೆಗಳು, ವ್ಯಾಪಾರ ಒಪ್ಪಂದಗಳು ಮತ್ತು ಸಹಯೋಗಗಳ ಪುನರ್ರಚನೆ ಇರಬಹುದು. ಕಾರ್ಯತಂತ್ರದ ಚಿಂತನೆಯು ಅಲ್ಪಾವಧಿಯಲ್ಲಿ ಗುರಿ ಮತ್ತು ಉದ್ದೇಶಗಳನ್ನು ಸಾಧಿಸಲು ಸಹಾಯ ಮಾಡುತ್ತದೆ. ಇದು ವೃತ್ತಿಯ ನಕಾರಾತ್ಮಕ ಅಂಶಗಳನ್ನು ಜಯಿಸಲು ಸ್ಥಳೀಯರಿಗೆ ಸಹಾಯ ಮಾಡುತ್ತದೆ. ವೃತ್ತಿಯಲ್ಲಿನ ಹೊಸ ಉಪಕ್ರಮಗಳು ಕಾರ್ಯಗತಗೊಳಿಸಲು ಸಣ್ಣ ಮತ್ತು ತಾತ್ಕಾಲಿಕ ಅಡಚಣೆಗಳನ್ನು ಎದುರಿಸುತ್ತವೆ. ಆದಾಗ್ಯೂ ವೃತ್ತಿಯಲ್ಲಿ ಪಾಲುದಾರರು ಈ ತಿಂಗಳ ದ್ವಿತೀಯಾರ್ಧದಲ್ಲಿ ವೃಷಭ ರಾಶಿಯ ಸ್ಥಳೀಯರನ್ನು ತೊಂದರೆಗೆ ಒಳಪಡಿಸುತ್ತಾರೆ. ಕೆಲಸದ ಸ್ಥಳದಲ್ಲಿ ಆರಾಮದಾಯಕ ವಾತಾವರಣವನ್ನು ಈ ತಿಂಗಳ ಮೊದಲಾರ್ಧದಲ್ಲಿ ನಿರೀಕ್ಷಿಸಲಾಗಿದೆ. ವೃಷಭ ರಾಶಿಯವರು ತಮ್ಮ ವೃತ್ತಿಪರ ಕಾರ್ಯಗಳನ್ನು ಪೂರ್ಣಗೊಳಿಸಲು ವಿದೇಶ ಅಥವಾ ಇತರ ರಾಜ್ಯಗಳಿಗೆ ಪ್ರಯಾಣಿಸಬೇಕಾಗಬಹುದು. ಈ ತಿಂಗಳ ಆರಂಭದಲ್ಲಿ ಗ್ರಾಹಕರು ತೃಪ್ತರಾಗುತ್ತಾರೆ, ಆದರೆ ದ್ವಿತೀಯಾರ್ಧವು ಗ್ರಾಹಕರಲ್ಲಿ ಸ್ವಲ್ಪ ಅಸಮಾಧಾನವನ್ನು ಉಂಟುಮಾಡಬಹುದು. ಹಣಕಾಸು ಜೀವನದ ಕುರಿತು ನೋಡುವುದಾದರೆ, ಸ್ಥಳೀಯರಿಗೆ ಕೆಲವು ಅಸಾಮಾನ್ಯ ಮತ್ತು ಅನಿರೀಕ್ಷಿತ ವೆಚ್ಚಗಳನ್ನು ಹೊರತುಪಡಿಸಿ ಹಣಕಾಸಿನ ವಿಷಯಗಳು ಸಮಂಜಸವಾಗಿ ಉತ್ತಮವಾಗಿರುತ್ತವೆ. ಸಂಗಾತಿ ಅಥವಾ ಪಾಲುದಾರರ ಮೂಲಕ ಹಣದ ಒಳಹರಿವು ಸಹ ಸಾಕ್ಷಿಯಾಗಬಹುದು. ಗುಪ್ತ ಮತ್ತು ರಹಸ್ಯ ಮೂಲಗಳ ಮೂಲಕ ಹಠಾತ್ ಆದಾಯವನ್ನು ಈ ತಿಂಗಳ ಕೊನೆಯ ಭಾಗದಲ್ಲಿ ವೀಕ್ಷಿಸಬಹುದು. ಆದಾಗ್ಯೂ ಗುಪ್ತ ಮೂಲಗಳ ಮೂಲಕ ಗಳಿಸಿದ ಹಣವನ್ನು ವ್ಯವಹರಿಸುವಾಗ ಸ್ಥಳೀಯರು ಜಾಗರೂಕರಾಗಿರಬೇಕು, ಏಕೆಂದರೆ ಸರ್ಕಾರಿ ಅಧಿಕಾರಿಗಳ ಕ್ರಮದಿಂದಾಗಿ ಮುಜುಗರಕ್ಕೊಳಗಾಗುವ ಸಾಧ್ಯತೆಗಳಿವೆ.
ಸ್ಥಳೀಯರು ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆ ಮತ್ತು ವ್ಯಾಪಾರದ ಮೂಲಕವೂ ಗಳಿಸಬಹುದು. ತುರ್ತು ಹಣಕಾಸಿನ ಅವಶ್ಯಕತೆಗಳನ್ನು ನಿರ್ವಹಿಸಲು ಸಾಲಗಳು ಸಾಧ್ಯ. ಉಳಿತಾಯವು ಈ ತಿಂಗಳು ಪರೋಕ್ಷ ಹೆಚ್ಚಳಕ್ಕೆ ಸಾಕ್ಷಿಯಾಗಬಹುದು. ಮಕ್ಕಳ ವಿಮೆ ಮತ್ತು ಶಿಕ್ಷಣಕ್ಕಾಗಿ ಹಣವನ್ನು ಖರ್ಚು ಮಾಡಬಹುದು. ಆಸ್ಪತ್ರೆಯ ವೆಚ್ಚಗಳು ಸಾಧ್ಯ. ಲಾಭದಾಯಕ ಉದ್ದೇಶಗಳಿಗಾಗಿ ಖರ್ಚು ಹೆಚ್ಚಾಗುವ ಸಾಧ್ಯತೆಯಿದೆ. ಆಧ್ಯಾತ್ಮಿಕತೆ ಮತ್ತು ತೀರ್ಥಯಾತ್ರೆಗೆ ಸಂಬಂಧಿಸಿದ ದೂರದ ಪ್ರಯಾಣದ ಕಡೆಗೆ ಖರ್ಚು ಮಾಡಬಹುದು. ಈ ತಿಂಗಳ ಅಂತ್ಯದವರೆಗೆ ರಿಯಲ್ ಎಸ್ಟೇಟ್ ವ್ಯವಹಾರಗಳಿಗೆ ಸಂಬಂಧಿಸಿದ ವ್ಯವಹಾರಗಳಲ್ಲಿ ಸ್ಥಳೀಯರು ವಿವಾದಗಳಲ್ಲಿ ಸಿಲುಕುವ ಸಾಧ್ಯತೆಗಳಿವೆ. ವಿದ್ಯಾರ್ಥಿ ಜೀವನದ ಕುರಿತು ನೋಡುವುದಾದರೆ, ವೃಷಭ ರಾಶಿಯ ಸ್ಥಳೀಯರು ಈ ತಿಂಗಳ ಆರಂಭಿಕ ಕೆಲವು ವಾರಗಳಲ್ಲಿ ಉತ್ತಮ ಕಾರ್ಯಕ್ಷಮತೆಯೊಂದಿಗೆ ಶಿಕ್ಷಣದಲ್ಲಿ ಮಿಶ್ರ ಅವಧಿಯನ್ನು ಹೊಂದಿರುತ್ತಾರೆ. ಅದರ ನಂತರ ವಿದ್ಯಾಭ್ಯಾಸದ ಕಡೆಗೆ ಗಮನಹರಿಸುವಲ್ಲಿ ಗೊಂದಲ ಮತ್ತು ಅಡಚಣೆಗಳ ಸಾಧ್ಯತೆಗಳಿವೆ. ತಿಂಗಳ ಕೊನೆಯ ಭಾಗಕ್ಕೆ ಸಂಬಂಧಿಸಿದಂತೆ ಸ್ಥಳೀಯರು ತಮ್ಮ ವಿದ್ಯಾಭ್ಯಾಸದಲ್ಲಿ ಹೆಚ್ಚು ಶ್ರಮವಹಿಸಿ ಕೆಲಸ ಮಾಡಬೇಕಾಗಬಹುದು. ಆದಾಗ್ಯೂ ಸಂಶೋಧನಾ ವಿದ್ಯಾರ್ಥಿಗಳು ತಮ್ಮ ಕ್ಷೇತ್ರಗಳಲ್ಲಿ ಪ್ರಗತಿಗೆ ಉತ್ತಮ ಅವಧಿಯನ್ನು ಅನುಭವಿಸಬಹುದು. ಈ ತಿಂಗಳ ದ್ವಿತೀಯಾರ್ಧದಲ್ಲಿ ಸ್ಥಳೀಯರ ಗಮನ ಮತ್ತು ಏಕಾಗ್ರತೆ ಕಡಿಮೆಯಾಗಬಹುದು. ಅವರ ಸೃಜನಶೀಲ ಆಲೋಚನೆಗಳು ಈ ತಿಂಗಳ ಮೊದಲ ವಾರದಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸಬಹುದು. ಈ ತಿಂಗಳ ದ್ವಿತೀಯಾರ್ಧದಲ್ಲಿ ವಿದ್ಯಾರ್ಥಿಗಳು ಕೆಲವೊಮ್ಮೆ ತಮ್ಮ ಸಹ ವಿದ್ಯಾರ್ಥಿಗಳೊಂದಿಗೆ ಘರ್ಷಣೆಯಲ್ಲಿ ತೊಡಗಬಹುದು. ಈ ತಿಂಗಳ ಪೂರ್ತಿ ಸ್ಥಳೀಯರು ಕ್ರೀಡೆಗಳಲ್ಲಿ ಮತ್ತು ತಮ್ಮ ವಾಹನಗಳನ್ನು ಚಾಲನೆ ಮಾಡುವಾಗ ಜಾಗರೂಕರಾಗಿರಬೇಕು. ಆರೋಗ್ಯ ಜೀವನದ ಕುರಿತು ನೋಡುವುದಾದರೆ, ಜನವರಿ ತಿಂಗಳಲ್ಲಿ ವೃಷಭ ರಾಶಿಯವರಿಗೆ ಆರೋಗ್ಯವು ಅತ್ಯಂತ ನಿರ್ಣಾಯಕ ಕ್ಷೇತ್ರವಾಗಿದೆ. ಈ ತಿಂಗಳ ಎರಡನೇ ಭಾಗದಲ್ಲಿ ರಾಶಿಯ ಅಧಿಪತಿಯು ಅನುಕೂಲಕರವಾಗಿಲ್ಲ. ತೊಂದರೆಗಳು ಹಾರ್ಮೋನುಗಳು, ಮೂಳೆಗಳು ಮತ್ತು ಮೂಳೆ ಮಜ್ಜೆಗೆ ಸಂಬಂಧಿಸಿವೆ. ಕೆಲವು ಜನರಿಗೆ ಗಾಯಗಳು ಮತ್ತು ಅಪಘಾತಗಳನ್ನು ಎದುರಿಸುವ ಸಾಧ್ಯತೆಗಳಿವೆ. ಆರೋಗ್ಯ ಸಮಸ್ಯೆಗಳಿಂದ ಚೇತರಿಸಿಕೊಳ್ಳಲು ಸ್ಥಳೀಯರ ನಿದ್ರೆ ನಿರ್ಣಾಯಕವಾಗಿದೆ. ಈ ಅವಧಿಯಲ್ಲಿ ಸ್ಥಳೀಯರ ಆರೋಗ್ಯದ ಮೇಲೆ ಪರಿಣಾಮ ಬೀರುವ ವೈರಲ್ ಸೋಂಕುಗಳ ಸಾಧ್ಯತೆಗಳಿವೆ. ಈ ಅವಧಿಯಲ್ಲಿ ಆರೋಗ್ಯವನ್ನು ನಿಯಮಿತವಾಗಿ ಮೇಲ್ವಿಚಾರಣೆ ಮಾಡಬೇಕಾಗುತ್ತದೆ, ಏಕೆಂದರೆ ಇದು ರಕ್ತದೊತ್ತಡದ ಮಟ್ಟವನ್ನು ಹೆಚ್ಚಿಸಬಹುದು. ಒತ್ತಡದ ಜೀವನ ಶೈಲಿಯ ಪರಿಣಾಮವಾಗಿ ದೇಹದ ಉಷ್ಣತೆಯು ಹೆಚ್ಚಾಗಬಹುದು. ತಂದೆಯ ಆರೋಗ್ಯವು ಸ್ಥಳೀಯರಿಗೆ ಚಿಂತೆಗೆ ಕಾರಣವಾಗಬಹುದು. ಜನವರಿ ಮಾಸದ ಶುಭ ದಿನಾಂಕಗಳು 1, 2, 5, 6, 7, 8, 9, 14, 15, 16, 17, 25, 26, 27, 28 ಮತ್ತು 29. ಇನ್ನು ಕೊನೆಯದಾಗಿ ಮಾಡಿಕೊಳ್ಳಬೇಕಾದ ಉಪಾಯಗಳ ಕುರಿತು ನೋಡುವುದಾದರೆ, ಶುಕ್ರವಾರ ನೀವು ಸ್ತ್ರೀ ಪುರೋಹಿತರಿಗೆ ಮೇಕಪ್ ನೀಡಬೇಕು. ವೀಕ್ಷಕರೇ, ಇದಾಗಿತ್ತು ವೃಷಭ ರಾಶಿಯ ಜಾತಕದವರ ಜನವರಿ ಮಾಸದ ರಾಶಿ ಫಲದ ಮಾಹಿತಿ. ಮಾಹಿತಿ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ನಿರಂತರ ವಿಡಿಯೋ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ವೀಕ್ಷಕರೆಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಧನ್ಯವಾದಗಳು.